ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೀತಿಯಿಂದ ಕಲಾ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ 90 days ಡಯಟ್ ಚಾಲೆಂಜಲ್ಲಿ ಇವತ್ತು 8ನೇ ದಿನ, ಅಂದರೆ ಒಂದು ವೀಕ್ ಆಗೋಯ್ತು, 7 ಡೇಸು. ಹಾಗಾಗಿ ಇವಾಗ 1 ವೀಕ್ ಆದ ನಂತರ ಸ್ವಲ್ಪ ಏನಾರು ಚೇಂಜಸನ್ನು ಮಾಡ್ಕೊಳ್ಳೋಣ. ಏಕೆ ಅಂತ ಹೇಳಿದ್ರೆ ಅದೇ ಕುಡಿತಾ ಬಂದರೆ, ಅದೇ ತಿಂತಾ ಬಂದರೆ ನಮಗೂ ಸಹ ಬೇಜಾರಾಗುತ್ತೆ. ಹಾಗೆಯೇ ಅದರಲ್ಲೇ ಸಹ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ. ಹೆಲ್ತಿ ಡ್ರಿಂಕಲ್ಲಿರ್ಬೋದು ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರಲ್ಲಿರ್ಬೋದು, ಏನನ್ನು ಚೇಂಜಸ್ ಮಾಡ್ಕೊಳ್ಳೋಕ್ಕಾಗುತ್ತೋ ಅದನ್ನು ಚೇಂಜಸ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಿದ್ದೀನಿ, ಅದು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಏನೇನು ಚೇಂಜಸ್ಸನ್ನು ಮಾಡಿದ್ದೀನಿ ಅನ್ನೋದನ್ನು ಸಹ. ಹಾಗೆಯೇ ಕೊನೆ ತನಕ ವಿಡಿಯೋ ನೋಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಫೇಸ್ಬುಕ್ಕಲ್ಲೂ ಸಹ ಪ್ರೀತಿಯಿಂದ ಕಲಾ ಅಂತಲೇ ಇದೆ, ಅದರಲ್ಲಿ ಫೇಸ್ಬುಕ್ಕಲ್ಲಿ ನನ್ನ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೆಯೇ ಯೂಟ್ಯೂಬಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಕೊನೆ ತನಕ ವಿಡಿಯೋ ನೋಡಿ, ಏನೇನು ರೆಸಿಪೀಸನ್ನು ಮಾಡ್ಕೊಂಡಿದ್ದೆ, ಏನೇನು ಚೇಂಜಸನ್ನು ಮಾಡಿದ್ದೆ ಅನ್ನೋದನ್ನು ನೋಡೋಣ ಬನ್ನಿ ವಿಡಿಯೋದಲ್ಲಿ. ಹಾಗೆಯೇ ಪದೇ ಪದೇ ನೀರನ್ನು ಯಾಕಪ್ಪ ಜ್ಞಾಪಿಸ್ತೀನಿ ಅಂದರೆ, ಇವಾಗ ಚಳಿಗಾಲ, ನೀರು ಜಾಸ್ತಿ ಕುಡಿಬೇಕು ಒಂದ್ಸಲ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡಬಾರ್ದು. ಡಯಟ್ ಮಾಡ್ತಕ್ಕಂಥವ್ರು ಬಿಸಿ ಬಿಸಿ ನೀರೇ ಆಗಲಿ 2ರಿಂದ 2.5 ಲೀಟ್ರಷ್ಟು ನೀರನ್ನು ಕಂಪಲ್ಸರಿ ಕುಡಿಲೇಬೇಕು. ಅದರಿಂದ ಹೇಳ್ತಾ ಇದ್ದೀನಿ. ಈಗ ಬಂದುಬಿಟ್ಟು ಬಿಸಿ ಬಿಸಿಯಾಗಿ ಒಂದು ಡ್ರಿಂಕನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಶುಂಠಿ ಮತ್ತು ಅರಿಶಿನ, ಹಸಿ ಶುಂಠಿ, ಹಸಿ ಅರಿಶಿನ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು 2 ಇಂಚಷ್ಟು ಚಕ್ಕೆ, ಮತ್ತು ಇದು ಬೆಟ್ಟದ ನೆಲ್ಲಿಕಾಯಿ 2 ಜಜ್ಜಿ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಹಸಿ ಅರಿಶಿನನೂ ತೊಗೊಂಡಿದ್ದೀನಿ ಮತ್ತು ಒಣ ಡ್ರೈ ಪೌಡ್ರನ್ನು ತೊಗೊಂಡಿದ್ದೀನಿ. ಅದೇನು ಸೋಸಿ ಕುಡಿಯೋದ್ರಿಂದ ಅಷ್ಟೊಂದು ಎಫೆಕ್ಟ್ ಆಗಲ್ಲ, ಇದು ಹೈಬ್ರಿಡ್ ಆಗಿರೋದ್ರಿಂದ ಅರಿಶಿನ ಹಸಿ ಅರಿಶಿನ, ಹಾಗಾಗಿ ಇದು ಸಿಕ್ಕಿತ್ತಲ್ವ ಎರಡು ಸೇರಿಸಿ ಹಾಕ್ಕೊಂಡಿದ್ದೀನಿ. ಈಗ 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ಅರ್ಧ ಆಗೋವರೆಗೂ, ಅಂದರೆ 1.5 ಗ್ಲಾಸ್ ನೀರು ಒಂದು 3/4 ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಸಣ್ಣ ಉರಿಲೇ ಅದೆಲ್ಲ ರಸ ಬಿಟ್ಕೊಳ್ಳೋ ಥರ ಕುದಿಸ್ಕೋಬೇಕು. ಕುದಿಸ್ಕೊಂಡಾದ ನಂತರ ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು, ಇದು ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ತೊಂದರೆ ಇಲ್ಲ. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಕೊಡುತ್ತೆ ಅಂತೇಳ್ಬಿಟ್ಟು. ನೀವು ಬೇಕಾದರೆ ನಿಂಬೆಹಣ್ಣನ್ನು ಸಹ ಹಾಕ್ಕೋಬೋದು, ನಿಂಬೆ ರಸನ. ನಾನು ಇದಕ್ಕೆ ನೆಲ್ಲಿಕಾಯಿ ಹಾಕ್ಕೊಂಡಿದ್ದೀನಿ, ಅದರಲ್ಲೇ ಹುಳಿ ಇರುತ್ತೆ ಅಂತೇಳ್ಬಿಟ್ಟು ಸಾಕು ಅಂದ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ, ಎಕ್ಸ್ಟ್ರಾ ಬೇಕು ಅಂದರೆ ಒಂದು ಸ್ವಲ್ಪ ನಿಂಬೆ ಹುಳಿನ ಆ್ಯಡ್ ಮಾಡ್ಕೋಬೋದು. ಈ ಥರ ನೋಡ್ರಿ, ಬಿಸಿ ಬಿಸಿಯಾಗಿ ಬೆಳಬೆಳಗ್ಗೆನೆ ಕುಡಿದ್ರೆ ಬಾಯಿಗೂ ಗಂಟ್ಲಿಗೂ ಎಲ್ಲ ತಂಪು ಅನಿಸುತ್ತೆ, ಹೆಲ್ತಿಗೆ ಒಳ್ಳೆಯದು, ಮತ್ತು ವೆಯ್ಟ್ ಲಾಸ್ಗಂತೂ ತುಂಬಾ ಒಳ್ಳೆಯದು ಈ ಟರ್ಮರಿಕ್ ಡ್ರಿಂಕು. ಯಾವುದೇ ನೋವುಗಳಿದ್ರೂ ಸಹ ಕಡಿಮೆ ಆಗುತ್ತೆ ಇದ್ರಾಗ ಎಸ್ಪೆಷಲಿ ಹೇಳ್ಬೇಕಂದ್ರೆ. ಕುಡ್ದಾದ ನಂತರ ಬ್ರೇಕ್ಫಾಸ್ಟಿಗೆ ಇದು ಲೆಫ್ಟ್ ಓವರ್ ಹಿಟ್ಟು, ಅಂದರೆ ಕಿನ್ವಾ ದೋಸೆ ಹಿಟ್ಟು, ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು ತುರಿದಿರೋದು, ಅದರ ಜೊತೆಗೆ ಒಂಚೂರು ಉಪ್ಪು ಹಾಕ್ಕೊಂಬಿಟ್ಟು, ಇದು ಲೆಫ್ಟ್ ಓವರ್ ಅಂದರೆ ನೆನ್ನೆ ಕಿನ್ವಾ ಮತ್ತು ಬೇಳೆ ದೋಸೆ ಮಾಡಿದ್ನಲ್ಲ ಅದ್ರದ್ದು ಬೇಕಂತಲೇ ಒಂದು 2 ಸ್ಪೂನ್ ಹಿಟ್ಟು ಉಳಿಸ್ಕೊಂಡಿದ್ದೆ. ಅದಕ್ಕೆ ಒಂಚೂರು ಉಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ತವಾಗೆ, ಕಾಸ್ಟ್ ಐರನ್ ತವಾಗೆ ಒಂಚೂರು ತುಪ್ಪನ ಸವರ್ಕೊಂಬಿಟ್ಟು ಅದಕ್ಕೆ ಈ ಮಿಕ್ಸನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ತೆಳುವಾಗಿ ಅಡ್ಕೊಂಬಿಡ್ಬೇಕು. ಇದು ನೋಡಿ ಒಂದು 70% ತರಕಾರಿನೇ ಇದೆ, ಒಂದು 30% ಮಾತ್ರನೇ ಅದು ದೋಸೆ ಹಿಟ್ಟಿದೆ. ಹಂಗಾಗಿ ಈ ಥರ ಮಾಡ್ಕೊಳ್ಳೋದ್ರಿಂದ ಹೊಟ್ಟೆನೂ ತುಂಬ ತುಂಬಿದಂಗಿರುತ್ತೆ, ಮತ್ತು ಹೆಲ್ತಿಗೂ ಸಹ ತರಕಾರಿ ಸೊಪ್ಪು ಜಾಸ್ತಿ ಹೋದಂಗಿರುತ್ತೆ. ಈ ಕಾರ್ಬೋಹೈಡ್ರೇಟ್ ಏನಂತ ಹೇಳುತ್ತೆ ಅದು ಸ್ವಲ್ಪ ಕಡಿಮೆ ಬಳಸ್ದಂಗಿರುತ್ತೆ, ಒಂದು ಪ್ರಪೋರ್ಷನಲ್ಲಿ ಕರೆಕ್ಟಾಗಿರುತ್ತೆ, ಎಲ್ಲನೂ ಬ್ಯಾಲೆನ್ಸ್ ಆಗುತ್ತೆ. ಅಂದರೆ ಕಾರ್ಬೋಹೈಡ್ರೇಟ್ ಆಗಿರ್ಬೋದು, ಮಿನರಲ್ಸು ಮತ್ತು ಪ್ರೋಟೀನು ಎಲ್ಲನೂ ಬಂದೋಯ್ತು ಇದೊಂದು ದೋಸೆನಲ್ಲಿ. ಈ ಥರನ ನೀವು ರಾಗಿ ಹಿಟ್ಟಲ್ಲಿ ಮಾಡ್ಕೋಬೋದು, ಜೋಳದ ಹಿಟ್ಟಲ್ಲಿ ಮಾಡ್ಕೋಬೋದು, ಅಥವಾ ಸಿರಿಧಾನ್ಯ ಹಿಟ್ಟುಗಳಲ್ಲಿ ಮಾಡ್ಕೋಬೋದು. ಮತ್ತು ಇದು ಕಿನ್ವಾ ಹಿಟ್ಟು. ಈ ಒಂದು ನಾಲ್ಕೇ ಎಕ್ಸ್ಪೆಷಲಿ ಜಾಸ್ತಿ ಯೂಸ್ ಮಾಡಿರಿ, ಗೋಧಿ ಹಿಟ್ಟಂತೂ ಯೂಸ್ ಮಾಡೋಕ್ಕೆ ಹೋಗಬೇಡಿ ಈ ಡಯಟ್ ಟೈಮಲ್ಲಿ. ಅದು ಗ್ಲೂಟೆನ್ ಅಂಶ ಇರೋದ್ರಿಂದ ವೆಯ್ಟ್ ಲಾಸು ಅಷ್ಟೊಂದು ಎಫೆಕ್ಟಿವ್ ಆಗಿ ಆಗಲ್ಲ ಚಪಾತಿನ ಯೂಸ್ ಮಾಡಿ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ. ಹಾಗಾಗಿ ನಾನೀಗ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ನೆಲ್ಲಿಕಾಯ್ದು ಚಟ್ನಿ ಪುಡಿ, ಇದು ನೆಲ್ಲಿಕಾಯಿ ಚಟ್ನಿ ಪುಡಿ ಜೊತೆಗೆ, ಯಾಕೆಂದರೆ ಅದರಲ್ಲೇ ಹಾಕ್ಕೊಂಡಿದ್ದೀವಲ್ಲ ಅದೇ ಸಾಕಾಗುತ್ತೆ. ಬಟ್ ಏನಾದರೂ ಬೇಕು ಅಂದರೆ ಅದನ್ನು ಸ್ವಲ್ಪ ಚಟ್ನಿ ಪುಡಿನ ಹಾಕ್ಕೋಬೋದು. ಈಗ ಬಂದ್ಬಿಟ್ಟು ಮಧ್ಯಾಹ್ನ ಲಂಚಿಗೆ ನೋಡಿರಿ ಅವರೆಕಾಳು ಮತ್ತು ತೊಗರಿಬೇಳೆನ ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಬಂದ್ಬಿಟ್ಟು ಇದು ಚಿಲ್ಕರ್ವೆ ಸೊಪ್ಪು ಅಂತಾರೆ ಅಥವಾ ಕಿರಿಕ್ಸಾಲೆ ಸೊಪ್ಪು ಅಂತೀವಿ ನಮ್ಮ ಕಡೆಗೆ. ಅದನ್ನು ಒಂದೆರಡು ಕಟ್ಟಷ್ಟು ತೊಗೊಂಡು ಸಣ್ಣದಾಗಿ ಎಲ್ಲ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಆ ಬೇಳೆನೂ ಕಾಳು ಬೆಂದಾದ ನಂತರ ಅದಕ್ಕೆ ಸೊಪ್ಪನ್ನು ಇಟ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಸೊಪ್ಪನ್ನು ಬೇಯಿಸ್ಕೊಂಡ್ಬಿಡ್ಬೇಕು. ಈಗ ಸೊಪ್ಪು ಬೇಳೆ ಎಲ್ಲನೂ ಚೆನ್ನಾಗಿ ಬೇಯಿಸ್ಕೊಂಡಾದ ನಂತರ ಈಗ ನೋಡಿರಿ ಬೆಂದಿದೆ. ಈಗ ಸೊಪ್ಪು ಕಾಳು ನೀರು ಎಲ್ಲನೂ ಸಹ ಸಪ್ರೇಟ್ ಮಾಡ್ಕೋಬೇಕೀಗ, ಯಾಕೆಂದರೆ ಸಾಂಬಾರು ಮಾಡ್ಕೊಳ್ಳೋಕ್ಕೆ. ನೋಡಿರಿ ಈ ಥರ ಸಪ್ರೇಟ್ ಮಾಡ್ಕೊಂಡಾದ ನಂತರ ಇದನ್ನು ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಈಗ ಸಾಂಬಾರಿಗೆ ಹುಣಸೆಹಣ್ಣು, ಹುರಿದಿರ್ತಕ್ಕಂಥ ಜೀರಿಗೆ ಪುಡಿ, ತೆಂಗಿನಕಾಯಿ, ಹುರಿದಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ ಸೊಪ್ಪು ಒಗ್ಗರಣೆಗೆ. ಈಗ ಅದಕ್ಕೇ ಅದು ಬೆಂದಿರ್ತಕ್ಕಂಥ ಸೊಪ್ಪು ಕಾಳು ಬೆಂದಿರೋ ನೀರನ್ನು ಹಾಕ್ಕೊಂಡ್ಬಿಟ್ಟು ತರ್ತರಿಯಾಗಿ ರುಬ್ಬಿ ನೋಡಿರಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಕೆಲವು ಕಡೆ ಇದನ್ನ ಉಪ್ಪು ಸಾರು ಅಂತಾರೆ, ನಮ್ಮ ಕಡೆ ಬಸ್ಸಾರು, ಸೊಪ್ಪಿನ ಸಾರು, ಬಸ್ಸಾರು, ಸೊಪ್ಪಿನ ಬಸ್ಸಾರು ಅಂತ ಹೇಳ್ತೀವಿ. ಈಗ ಇಲ್ಲಿ ಮೆಂತ್ಯ ಮುದ್ದೆ ಮಾಡೋಕ್ಕೆ ನೀರನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಮಾಮೂಲಿ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಎಣ್ಣೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳೋದ್ರಿಂದ ಟೇಸ್ಟೂ ಚೆನ್ನಾಗಿರುತ್ತೆ. ಯಾಕೆಂದರೆ ಈರುಳ್ಳಿಗೆ ಉಪ್ಪು ಹಿಡ್ದಿರಲ್ವಲ್ಲ, ಯಾಕೆಂದರೆ ಕಾಳು ಸೊಪ್ಪಿಗೆ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀವಿ. ಈರುಳ್ಳಿಗೆ ಎಷ್ಟು ಹಾಕಬೇಕೋ ಅಷ್ಟನ್ನು ಒಂದು ಚಿಟಿಕೆಯಷ್ಟು ಹಾಕಿ ಫ್ರೈ ಮಾಡ್ಕೊಂಡಾದ ನಂತರ, ಈರುಳ್ಳಿ ಫ್ರೈ ಆದ ನಂತರ ಈಗ ಅದಕ್ಕೆ ತೆಂಗಿನಕಾಯಿ ತುರಿ, ಒಂದು ಹಿಡಿಯಷ್ಟು ತೆಂಗಿನಕಾಯಿ ತುರಿ ಹಾಕಿ ಆ ಕಾಳು ಸೊಪ್ಪು ಪಲ್ಯ ಏನಿತ್ತು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಇಲ್ಲಿ ಬಂದ್ಬಿಟ್ಟು ಬ್ರೌನ್ ರೈಸ್ನ ಮಾಡ್ಕೊಂಡಿದ್ದೀನಿ. ಬ್ರೌನ್ ರೈಸ್ನ ನಾನು ಈ ಥರ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಈ ಥರ ಕುಕ್ಕರ್ಗೆ ಹಾಕ್ಕೋತೀನಿ. ಈಗ ನೋಡಿರಿ ಪಲ್ಯ, ಸಾಂಬಾರು, ಮುದ್ದೆ, ಬ್ರೌನ್ ರೈಸು. ನಾನು ಆ್ಯಕ್ಚುಲಿ ಬಸ್ಸಾರು, ಸೊಪ್ಪಿನ ಸಾರು ಅನ್ನೋದ್ರ ಸ್ವಲ್ಪ ರೈಸ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ಬರೀ ರೈಸ್ ತೊಗೋಬೇಕು, ಇಲ್ಲಾಂದರೆ ಬರೀ ಮುದ್ದೆನೇ ತೊಗೋಬೇಕು. ಓನ್ಲಿ ಒಂದು ಮಾತ್ರ ಕಾರ್ಬೋಹೈಡ್ರೇಟ್ನ ತೊಗೋಬೇಕಾಗುತ್ತೆ, ಯಾವುದೇ ಲಂಚ್ ಆಗಲಿ ಡಿನ್ನರ್ ಆಗಲಿ ಎಲ್ಲದಕ್ಕೂ. ನೋಡಿರಿ, ಈ ಥರ ನಾನು ಬಸ್ಸಾರಾಗಿರೋದ್ರಿಂದ ಇಷ್ಟ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ರಾತ್ರಿಗೆ ನೋಡಿರಿ, ಒಂಚೂರು ಬ್ರೌನ್ ರೈಸು, ಸಾಂಬಾರು, ಪಲ್ಯ, ಅದ್ರ ಜೊತೆಗೆ ಕ್ಯಾರೆಟು, ಸೌತೆಕಾಯಿ ಸಲಾಡು. ಹೀಗಿತ್ತು ನನ್ನ 8ನೇ ದಿನದ ಡಯಟ್. Thank you for watching.